ನಾರಾಯಣಾಯ. ಓಂ ನಮೋ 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 ನಾರಾಯಣಾಯ.
ರೀತಿಯಾಗಿ ತಾತಯ್ಯನವರು ನೋಡಿದ ಆ ದೃಶ್ಯಗಳನ್ನು, ಆ ಶ್ರವಣವನ್ನು, ಅದು ಏನಿದೆ, ಆ ದೃಶ್ಯ ಏನಿದೆ, ಆ ಶ್ರವಣ ಏನಿದೆ, ಎಲ್ಲವನ್ನು ವೀಕ್ಷಿಸ್ತಾ ಇದ್ದಾರೆ. ಏನು ಪರಮಾತ್ಮನಲ್ಲಿ ಮೊರೆ ಇಡ್ತಾ ಇದ್ದಾಳೆ, ಏನೆಲ್ಲ ನಡೀತಾ ಇದೆ ಎಂಬುದನ್ನು ತಾತಯ್ಯನವರು ರಾತ್ರಿ 2 ಗಂಟೆಯ ಜಾವದಲ್ಲಿ ವೀಕ್ಷಣೆ ಮಾಡ್ತಾ ಇದ್ದಾರೆ. ಆಗ ಕಾಲಜ್ಞಾನದ ಉದಯ. ತಾತಯ್ಯನವರು ಕಾಲಜ್ಞಾನವನ್ನು ಬರೆದ ಸಂದರ್ಭದಲ್ಲಿ ಇಡೀ ಭರತಖಂಡವನ್ನು ಯುರೋಪಿಯನ್ನರು ಆಕ್ರಮಿಸಿದ್ದರು. ಆ ಸಮಯದಲ್ಲಿ ಈಸ್ಟ್ ಇಂಡಿಯಾ ಕಂಪನಿಯ ಮುಖ್ಯಸ್ಥರಾಗಿ ಕಾರ್ನ್ವಾಲಿಸ್ ಅವರಿದ್ದರು. ಆ ಸಮಯದಲ್ಲಿ ತಾತಯ್ಯನವರು ಈ ರೀತಿಯಾಗಿ ಹೇಳುತ್ತಾರೆ: ತಮಲೋನೆ ತಮಕು ಕಲಹము ಪಡಿಚತುರು ಪರಂಗಿವಾರು, ತಮಲೋನೆ ತಮಕು ಕಲಹము ಪಡಿಚತುರು ಪರಂಗಿವಾರು, పట్నము పాడవును ప్రజలకు క్షేమో, నిండా పరతత్వ ప్రచండ ನಾರಾಯಣ ಕವಿ. ಭಾರತದಲ್ಲಿ ಡಚ್ಚರು, ಪೋರ್ಚುಗೀಸರು, ಇಂಗ್ಲಿಷರು, ಫ್ರೆಂಚರು ತಮ್ಮ ವಸಾಹತುಗಳನ್ನು ಸ್ಥಾಪಿಸುವುದಕ್ಕೋಸ್ಕರ ಅವರವರದೇ ಆಗಿರತಕ್ಕಂತಹ ಸಾಮ್ರಾಜ್ಯವನ್ನು ಕಟ್ಟಲು ಸಿದ್ಧರಾಗಿದ್ದಂತಹ ಕಾಲ. ಆ ಸಮಯದಲ್ಲಿ ತಾತಯ್ಯನವರು ಹೇಳ್ತಾರೆ, ತಮ್ಮ ತಮ್ಮಲ್ಲಿಯೇ ಇವರಿಗೆ ಜಗಳಗಳುಂಟಾಗ್ತದೆ ಅಂತ ಹೇಳ್ತಾರೆ. ಅದರಂತೆಯೇ ಫ್ರೆಂಚರಿಗೂ ಇಂಗ್ಲಿಷರಿಗೂ ಸಾಕಷ್ಟು ಯುದ್ಧಗಳು ಭಾರತದಲ್ಲಿ ಆಗಿವೆ. ಭಾರತದಲ್ಲಿಯೇ ಅಲ್ಲದೆ ಪ್ರಪಂಚದ ಮಹಾಯುದ್ಧಗಳಲ್ಲೂ ಸಹಿತ ಯುರೋಪಿಯನ್ನರು ಒಬ್ಬರಿಗೊಬ್ಬರು ಕಾದಾಡಿರುವುದನ್ನು ತಾತಯ್ಯನವರು ತಮ್ಮ ಕಾಲಜ್ಞಾನದಲ್ಲಿ ಸವಿಸ್ತಾರವಾಗಿ ವಿವರಿಸಿದ್ದಾರೆ. ಅದನ್ನೆಲ್ಲ ಕೂಡ ಇತಿಹಾಸದಿಂದ ನಾವು ತಿಳಿಯಬಹುದಾಗಿದೆ. అరణ్యపురము మీద ఆసక్తి పుట్టింది, అరణ్యపురము మీద ఆసక్తి పుట్టింది, అదిగదా వీరికి హాని వచ్చే, దైవ బలము తొలగి ధరపరుల పాలౌను, దైవ బలము తొలగి ధరపరుల పాలౌను, నిండా పరతత్వ ప్రచండ నారాయణ కవి. ಎಂದು ಪ್ರಕೃತಿಯ ನಾಶವಾಗುತ್ತದೋ ಅಂದು ದೈವ ಬಲವು ತೊಲಗುತ್ತದೆ ಎಂದು ತಾತಯ್ಯನವರು ಹೇಳುತ್ತಾರೆ. జలములు నిర్మించి వృక్షముల్ పెంచి శ్రీ తులసి పుష్ప వనాంతరముల్ హరికి అర్పితము చేసి ఆకొన్న అతిథులకు అన్నంబు పెట్టి దానంబు చేసిన ಸ್ವರ್ಗಾದಿ ಭೋಗముಲ್ ಅಂತ ಹೇಳ್ತಾರೆ. ಅಂದರೆ ಕೆರೆಗಳನ್ನು, ಕುಂಟೆಗಳನ್ನು ತೋಡುವುದರಿಂದ ಮತ್ತು ಅನೇಕ ಫಲಗಳನ್ನು ಕೊಡ್ತಕ್ಕಂತಹ ನೇರಳೆ, ಹತ್ತಿ ಮುಂತಾದಂತಹ ಫಲಗಳನ್ನು ಕೊಡ್ತಕ್ಕಂತಹ ವೃಕ್ಷಗಳನ್ನು ಬೆಳೆಸುವುದರಿಂದ ಶ್ರೀಹರಿಗೆ ತುಳಸಿ, ಮಲ್ಲಿಗೆ ಮುಂತಾದ ಹೂಗಳಿಂದ ಪೂಜೆಯನ್ನು ಮಾಡುವುದರಿಂದ, ಹಸಿದು ಬಂದವರಿಗೆ ಊಟವನ್ನು ಇಡುವುದರಿಂದ ಮತ್ತು ದಾನ ಧರ್ಮಾದಿಗಳನ್ನು ಮಾಡುವುದರಿಂದ ಸ್ವರ್ಗಾದಿ ಭೋಗಗಳು ಲಭಿಸುತ್ತವೆ ಅಂತ ತಾತಯ್ಯನವರು ಹೇಳ್ತಾರೆ. ದಾನ ಧರ್ಮము ವಲ್ಲ ಸ್ವರ್ಗము తను తెలిసితే ಮೋಕ್ಷము ಅಂತ ಹೇಳ್ತಾರೆ. ಆ ರೀತಿಯಾಗಿ ಈ ಫಲಗಳನ್ನು ಬಿಡತಕ್ಕಂಥ ವೃಕ್ಷಗಳನ್ನು ಬೆಳೆಸುವುದರಿಂದ ಅದು ಒಳ್ಳೆಯದಾಗುತ್ತೆ, ಅದರಿಂದ ಪುಣ್ಯ ಸಿಗುತ್ತೆ ಅಂತ ತಾತಯ್ಯನವರು ಹೇಳ್ತಾರೆ. ಅಂತಹ ವೃಕ್ಷಗಳನ್ನು ಕಡಿದು ಹಾಕುವುದರಿಂದ ದೈವ ಬಲವು ತೊಲಗುತ್ತದೆ ಎಂಬುದಾಗಿ ತಾತಯ್ಯನವರು ತಿಳಿಸುತ್ತಾ, పాడువానరులకో వచ్చెను అంత్యము, పాడువానరులకో వచ్చెను అంత్యము, దైవ బలములేశమంతయును లేదు, తానెంత వాడైన తన బలము చెడునురా, నిండా పరతత్వ ప్రచండ నారాయణ కవి.
ಅಲ್ಪ ಬುದ್ಧಿ ಪುಟ್ಟಿ అందరిని వరసగా కులభ్రష్టు జేయు భూమి నాడు. ಅಲ್ಪ ಬುದ್ಧಿ ಪುಟ್ಟಿ అందరినీ వరసగా ಕುಲಭ್ರಷ್ಟು ಜೇಯು ಭೂమి ನಾಡು. ಸರ್ವೇಶ್ವರುಡು వాని చెరపక విడుచునా నిండా పరతత్వ ప్రచండ ನಾರಾಯಣ ಕವಿ. ಈ ಹಾಳು ವಾನರರಿಗೆ, ಈ ಯುರೋಪಿಯನ್ನರಿಗೆ ಅಂತ್ಯಕಾಲವು ಸಮೀಪಿಸಿದೆ. ತಾನೆಷ್ಟರವನಾದರೂ ಕೂಡ ಅವರಿಗೆ ದೈವ ಬಲ ಇರುವುದಿಲ್ಲ ಎಂದು ಹೇಳುತ್ತಾ, ಕಾರಣ ಏನೆಂದರೆ ಇವರು ಮತಾಂತರವನ್ನು ಮಾಡುತ್ತಾರೆ, ಅನೇಕ ಆಮಿಷಗಳನ್ನು ಒಡ್ಡಿ ಕುಲಭ್ರಷ್ಟರನ್ನಾಗಿ ಮಾಡುತ್ತಿದ್ದಾರೆ, ಭಾರತೀಯ ಸಂಸ್ಕೃತಿಯ ಮೇಲೆ ದಾಳಿ ಮಾಡುತ್ತಿದ್ದಾರೆ. ಅದಕ್ಕೋಸ್ಕರ ತಾನೆಷ್ಟರವನಾಗಿದ್ದರೂ ಕೂಡ ಇವರಿಗೆ ದೈವ ಬಲವಿರುವುದಿಲ್ಲ. ಬಲಾತ್ಕಾರದ ಮತಾಂತರ ಆಮಿಷಗಳನ್ನು ಒಡ್ಡುವುದು ಇದರಿಂದ ಒಳ್ಳೆಯದಾಗುವುದಿಲ್ಲ ಎಂಬುದಾಗಿ ತಾತಯ್ಯನವರು ತಮ್ಮ ಕಾಲಜ್ಞಾನದಲ್ಲಿ ವಿವರಿಸಿದ್ದಾರೆ.